ಏನಿದು ಸಂಭ್ರಮವೋ, ಏನಿದು ಸಂಭ್ರಮವೋ. ರಾಜದ ರೀತಿಯು ಸೋಜಿಗವೆನಿಪುದು, ರಾಜದ ರೀತಿಯು ಸೋಜಿಗವೆನಿಪುದು, ಏನಿದು ಸಂಭ್ರಮವೋ. ನಂದು ರಂಗು ರಂಗಿನ ರಂಗೋಲೆಯಿಂದಲೇ, ರಂಗು ರಂಗಿನ ರಂಗೋಲೆಯಿಂದಲೇ ಕಂಗೊಳಿ ಬಾಯಿ ನಗರವ ನೋಡೆ, ಕಂಗೊಳಿ ಬಾಯಿ ನಗರವ ನೋಡೆ, ಏನಿದು ಸಂಭ್ರಮವೋ. ರಜದ ರೀತಿಯು ಸೋಜಿಗವೆನಿಪುದು, ರಜದ ರೀತಿಯು ಸೋಜಿಗವೆನಿಪುದು, ಏನಿದು ಸಂಭ್ರಮವೋ, ಸಂಭ್ರಮವೋ, ಸಂಭ್ರಮವೋ. ಏನ್ ಆಶ್ಚರ್ಯವಿದು! ಅಯೋಧ್ಯೆಯಲ್ಲಿ ಎಲ್ಲಿ ನೋಡಿದರು ಆನಂದದ ಸಡಗರ ಸಂಭ್ರಮ. ರಾಜ್ಯ ಬೀದಿಗಳಲ್ಲಿ ತಳಿರು ತೋರಣಗಳು ಅಲಂಕೃತವಾಗಿ ಮೆರೆಯುತ್ತಿರುವವು. ಈ ಎಲ್ಲ ಸಡಗರ ಸಂಭ್ರಮಗಳಿಗೆ ಕಾರಣವೇನು?
ರಾಮರಾಜ್ಯ, ರಾಮರಾಜ್ಯ.
ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ. ರಾಮರಾಜ್ಯ, ರಾಮರಾಜ್ಯ, ರಾಮರಾಜ್ಯ.
ಏನು ರಾಮರಾಜ್ಯ, ರಾಮರಾಜ್ಯ ಅಂದರೆ ರಾಮನಿಗೆ ಪಟ್ಟಾಭಿಷೇಕವೇ? ಈ ಆನಂದವನ್ನು ನೋಡೋದಕ್ಕೆ ಕೈಕೇಯಿಯು ನನ್ನನ್ನು ಬರ ಹೇಳಿದಳೆ. ಆಗದು, ಈ ಕಾರ್ಯ ನಡೆಯಲೇ ಕೂಡದು. ರಾಮನು ಬಾಲ್ಯದಲ್ಲಿ ಬಾಣಾಭ್ಯಾಸ ಮಾಡುತ್ತಿರುವಾಗ ನನ್ನ ಬೆನ್ನಿಗೆ ಬಾಣವನ್ನೊಡೆದು ಗೂನು ಬೆನ್ನು ಮಾಡಿ ಅಪಹಾಸ್ಯ ಮಾಡಿದನಲ್ಲವೇ?
ಈಗ ಈಗ ಆ ಸೆಡನ್ನು ತೀರಿಸಿಕೊಳ್ಳುತ್ತೇನೆ. ರಾಮನಿಗೆ ರಾಜ್ಯವೇ, ರಾಮನಿಗೆ ಪಟ್ಟವೇ. ಹೇ ರಾಮ, ನಿನಗೆ ಪಟ್ಟ ಕಟ್ಟಿಸುವೆನೇನು? ಇಲ್ಲ ಇಲ್ಲ, ನಿನ್ನನ್ನು ಅರಣ್ಯಕ್ಕೆ ಕಳಿಸುವೆ. ನೋಡುತ್ತಿರು, ರಾಮನಿಗೆ ರಾಜ್ಯವಂತೆ, ರಾಮನಿಗೆ ಪಟ್ಟವೇ. ಹಾಗದು ಪಟ್ಟಾಭಿಷೇಕವನ್ನು ಕನಸಿನಲ್ಲಿ ಕಾಣಬೇಕು. <laughs> ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ಅಯೋಧ್ಯೆಗೆ ಮಾತ್ರ ರಾಜನಾಗಿರುತ್ತಾನೆ. ಹಾಗಾಗ ಕೂಡದು. ನನ್ನ ರಾಮನು ಲೋಕಾಭಿರಾಮನಾಗಬೇಕು, ಲೋಕಾಭಿರಾಮನಾಗಬೇಕು, ಲೋಕಾಭಿರಾಮನಾಗಬೇಕು.
ಓಂ ಭಗವತಿ ನಮಃ. ಆರ್ತಜನ ಸಂರಕ್ಷಿಣಿ ಭಕ್ತಕೋಟಿ ದೇವಿ ವಿಶ್ವೇಶ್ವರಿ ಅಮ್ಮ. ದೇವಿ ಮಹಾದೇವಿ ಅಮ್ಮ ದೇವಿ ಮಹಾದೇವಿ ಮಹಿಮಾಧಾರಿಣಿ ಆತ್ಮಸ್ವರೂಪಿಣಿ ಮಹಿಮಾಧಾರಿಣಿ ಆತ್ಮಸ್ವರೂಪಿಣಿ ಭಕ್ತಕೋಟಿ ಜನ ಹೃದಯೋಲ್ಲಾಸಿನಿ ಭಕ್ತಕೋಟಿ ಜನ ಹೃದಯೋಲ್ಲಾಸಿನಿ ದೇವಿ ಮಹಾದೇವಿ ಅಮ್ಮ ದೇವಿ ಮಹಾದೇವಿ ಅಮ್ಮ. ಧರೆಯುಳು ನೀನು ಬೆಳಗಿದೆ ಜ್ಯೋತಿ ಎಲ್ಲೆಡೆ ಪಸರಿದೆ ನಿನ್ನ ವಿಖ್ಯಾತಿ. ಧರೆಯುಳು ನೀನು ಬೆಳಗಿದೆ ಜ್ಯೋತಿ, ಎಲ್ಲೆಡೆ ಪಸರಿದೆ ನಿನ್ನ ವಿಖ್ಯಾತಿ. ನಾಡು ನಾಡಿನೊಳು ನಿನ್ನದೇ ಖ್ಯಾತಿ, ನಾಡು ನಾಡಿನೊಳು ನಿನ್ನದೇ ಖ್ಯಾತಿ. ಕರುಣೆಯಿಂದ ಬಂದು ನಮ್ಮ ಸಲಹು, ಕರುಣೆಯಿಂದ ಬಂದು ನಮ್ಮ ಸಲಹು ದೇವಿ ಮಹಾದೇವಿ, ಅಮ್ಮ ದೇವಿ ಮಹಾದೇವಿ, ಮಹಿಮಾಧಾರಿಣಿ ಆತ್ಮಸ್ವರೂಪಿಣಿ, ಮಹಿಮಾಧಾರಿಣಿ ಆತ್ಮಸ್ವರೂಪಿಣಿ, ಭಕ್ತ ಕೋಟಿ ಜನ ಹೃದಯೋಲ್ಲಾಸಿನಿ, ಭಕ್ತ ಕೋಟಿ ಜನ ಹೃದಯೋಲ್ಲಾಸಿನಿ ದೇವಿ ಮಹಾದೇವಿ, ಅಮ್ಮ ದೇವಿ ಮಹಾದೇವಿ, ಅಮ್ಮ ಅಮ್ಮ ಭಗವತಿ ನಮಃ. ಅಮ್ಮ ಅಮ್ಮ. ಇದೇನಿದು? ಈಗಾಗಲೇ ಬರಬೇಕಾಗಿದ್ದ ನನ್ನ ಪ್ರಾಣೇಶ್ವರನು ಇನ್ನೂ ಬರಲಿಲ್ಲವಲ್ಲ. ಜೀವಿ ಜೇಶ ಬಾರಲಿಲ್ಲ, ಏನು ಕಾರಣರೇನ? ಜೀವಿ ಜೇಶ ಬಾರಲಿಲ್ಲ, ಏನು ಕಾರಣರೇನ? ಕಾರಣ ತಿಳಿಯೇನ, ಕಾರಣ ತಿಳಿಯೇನ, ದೇವಿ ಜೇಶ ಬಾರಲಿಲ್ಲ, ಏನು ಕಾರಣ?
ಅರಿಯೇನ. ಮರೆತನು ಎನ್ನನು ತಿಳಿಯದಾದ ಕಾರಣ, ಮರೆತನು ಎನ್ನನು ತಿಳಿಯದಾದ ಕಾರಣ, ನಿನ್ನ ಕಾಣಲು ಮನವು ಕಾದಿದೆ, ನಿನ್ನ ಕಾಣಲು ಮನವು ಕಾದಿದೆ, ನೀನಿಲ್ಲದೆ ವಿರಹವಾಗಿದೆ. ನಿನ್ನ ಕಾಣಲು ಮನವು ಕಾದಿದೆ, ನೀನಿಲ್ಲದೆ ವಿರಹವಾಗಿದೆ. ಜೀವಿಜೇಶ ಬಾರಲಿಲ್ಲ ಏನು ಕಾರಣ ಅರಿಯೇನ. ಇನಿಯನಿಲ್ಲದ ಶಯನಗಾರ ತುಂಬಿದೆ ಗಾಢಾಂಧಕಾರ, ಇನಿಯನಿಲ್ಲದ ಶಯನಗಾರ ತುಂಬಿದೆ ಗಾಢಾಂಧಕಾರ, ತೀರದಾದ ವಿರಹ ತಾಪ, ತೀರದಾದ ವಿರಹ ತಾಪ, ಮಾರ ಸುಂದರ ಬಾರನು. ತೀರದಾದ ವಿರಹ ತಾಪ, ಮಾರ ಸುಂದರ ಬಾರನು. ಜೀವಿಜೇಶ ಬಾರಲಿಲ್ಲ ಏನು ಕಾರಣ ಅರಿಯೇನ, ಕಾರಣ ತಿಳಿಯೇನೋ, ಕಾರಣ ತಿಳಿಯೇನೋ, ಜೀವಿಜೇಶ ಬಾರಲಿಲ್ಲ ಏನು ಕಾರಣ ಅರಿಯೇನ.
ಇದೇನಿದು, ನನ್ನ ಪ್ರಾಣೇಶ್ವರನು ಇನ್ನೂ ಬಾರಲಿಲ್ಲವಲ್ಲ. ಹೋಗಲಿ, ನನ್ನ ಆಪ್ತ ಸಖಿಯಾದ ಮಂಥರೆಯೂ ಇನ್ನೂ ಬಾರಲಿಲ್ಲ. ಏನು ಕಾರಣವಿರಬಹುದು?
ಕೈಕಾ,
ಮಂಥರೆ, ಬಂದೆಯಾ? ಕ್ಷೇಮವೇ ಮಂಥರೆ?
ಕೈಕಾ, ನೀನೊಬ್ಬಳು ಕ್ಷೇಮದಿಂದಿದ್ದರೆ ನಾವೆಲ್ಲರೂ ಕ್ಷೇಮವೇ.
ಮಂಥರೆ, ದಶರಥ ಮಹಾರಾಜನ ಮುದ್ದಿನ ಮಡದಿಯಾದ ನನಗೆ ಕ್ಷೇಮಕ್ಕೆ ಸಂತೋಷಕ್ಕೆ ಏನು ಕೊರತೆ? ಅದಿರಲಿ, ನೀನೇನೋ ಸಂತಾಪದ ವಿಚಾರ ತಂದಂತಿರುವೆ, ಏನದು ಮಂಥರೆ?
ಕೈಕಾ, ನಿಮಗೆ ಆ ವಿಚಾರ ತಿಳಿಯದೇನು?
ಯಾವ ವಿಚಾರ? ನನಗೇನು ತಿಳಿಯದು.
ಕೈಕಾ, ಈ ದಿನ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ.
ಏನು, ನನ್ನ ಸುಕುಮಾರನಾದ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವೇ? ಕಂದನಾದ ರಾಮಗೆ, ಕಂದನಾದ ರಾಮಗೆ, ಕಂದನಾದ ರಾಮಗೆ, ಕಂದನಾದ ಶ್ರೀರಾಮಗೆ ಇಂದು ರಾಜ ಪದವಿಯೊದಗಿ ಸಂತೋಷವಂತೇನಾ ಮಂಥರೆಯಕ್ಕೆ, ಸಂತೋಷವಂತೇನಾ ಮಂಥರೆಯಕ್ಕೆ, ಸಂತೋಷವಂತೇನಾ. ರಘುಕುಲ ದೀಪನೋ ಗಹರಿ ಕಾರನು, ರಘುಕುಲ ದೀಪನೋ ಗಹರಿ ಕಾರನು, ಸುಗುಣನೋ ಸುಂದರನೋ, ಸುಗುಣನೋ ಸುಂದರನೋ, ಸುಗುಣನೋ ಸುಂದರನು, ನಿಜವಾಗ ಮಾತ್ವಂದಿತನು ಸಂತೋಷವಂತೇನಾ ಮಂಥರೆಯಕ್ಕೆ, ಸಂತೋಷವಂತೇನಾ ಮಂಥರೆಯಕ್ಕೆ, ಸಂತೋಷವಂತೇನಾ. ರಾಮಗೆ ರಾಜ್ಯವಾ ಪ್ರೇಮದಿ ಗಾನಾದಿದ, ರಾಮಗೆ ರಾಜ್ಯವಾ ಪ್ರೇಮದ ನೀರಾದಿತ, ನೇಮದ ವಾರ್ತೆಯ ಕೇಳಿ, ನೇಮದ ವಾರ್ತೆಯ ಕೇಳಿ, ನೇಮದ ವಾರ್ತೆಯ ಕೇಳಿ, ನೇಮದ ವಾರ್ತೆಯ ಕೇಳಿ, ಈ ಭುವಿಯಳು ನಾ ಧನ್ಯಳು ಸಂತೋಷವಾಂತೇನಾ, ಮಂಥರೆಯಕ್ಕೆ ಸಂತೋಷವಾಂತೇನಾ, ಮಂಥರೆಯಕ್ಕೆ ಸಂತೋಷವಾಂತೇನಾ. ಮಂಥರೆ, ಈ ಸಂತೋಷದ ಸುದ್ದಿ ತಂದಿರುವ ನಿನಗೆ ಈ ವಜ್ರದ ಹಾರವನ್ನು ಕೊಡುವೆನು, ತೆಗೆದುಕೋ.
ಬೇಡ ಬೇಡ, ನಿನ್ನ ಯಾವ ವಜ್ರಾಹಾರವೂ ನನಗೆ ಬೇಡ. ಆ ರಾಮನಿಗೆ ಪಟ್ಟಾಭಿಷೇಕವಾದರೆ ನಿನಗೆ ಬಂದ ಭಾಗ್ಯವಾದರೂ ಏನು?
ಇದೇನಿದು ಮಂಥರೆ, ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ನನಗೆ ಸಂತೋಷವಲ್ಲದೆ ಮತ್ತೇನು?
ಅಯ್ಯೋ ಮರುಳೆ, ಸವತಿ ಮಗನಾದ ರಾಮನ ಪಟ್ಟಾಭಿಷೇಕದ ಸಂಗತಿಯನ್ನು ಕೇಳಿ ಸಂತೋಷ ಪಡುತ್ತಿರುವ ನಿನ್ನ ಅವಿವೇಕ ಬುದ್ಧಿಗೆ ನಾನೇನೆಂದು ಹೇಳಲಿ? ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಭರತನಿಗೆ ಪಟ್ಟಾಭಿಷೇಕವಾದರೆ ಆಗ ಆಗ ನಿನ್ನ ಆನಂದಕ್ಕೆ ಪಾರವೇ ಇಲ್ಲದಂತಾಗುವುದು. ಯೋಚಿಸಿ ನೋಡು.
ಇದೇನಿದು ಮಂಥರೆ, ಕೌಸಲ್ಯೆಯ ಭಾಗ್ಯವೂ ಬೇರೆ, ನನ್ನ ಭಾಗ್ಯವೂ ಬೇರೆಯೇ. ಶ್ರೀರಾಮನು ತನ್ನ ತಾಯಿಗಿಂತಲೂ ಅಧಿಕವಾದ ಪ್ರೀತಿ ನನ್ನಲ್ಲಿಟ್ಟಿರುವನು ಮಂಥರೆ.
ಕೈಕ, ಅದಕ್ಕಾಗಿಯೇ ನಿನ್ನನ್ನು ಬುದ್ಧಿಹೀನಳೆಂದು ಕರೆಯುವುದು. ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬುವ ನಿನ್ನ ಮರುಳುತನಕ್ಕೆ ನಾನೇನೆಂದು ಹೇಳಲಿ? ಶ್ರೀರಾಮನ ಪಟ್ಟಾಭಿಷೇಕದ ಸಂಗತಿಯು ಮಹಾರಾಜರು ನಿನಗೆ ತಿಳಿಸಿದ್ದಾರೇನು?
ಇಲ್ಲವಲ್ಲ, ತಿಳಿಸಿಲ್ಲವಲ್ಲ.
ಅಂದರೆ ರಾಮನ ಪಟ್ಟಾಭಿಷೇಕದ ಸಂಗತಿಯು ಮಹಾರಾಜರು ನಿನಗೆ ತಿಳಿಸಿಲ್ಲ. ಅದು ಅಲ್ಲದೆ ಭರತ ಶತ್ರುಘ್ನರು ಪಟ್ಟಣದಲ್ಲಿಲ್ಲದ ಸಮಯದಲ್ಲಿ ರಾಮನಿಗೆ ಪಟ್ಟ ಕಟ್ಟಿಸುವ ರಹಸ್ಯವಾದರೂ ಏನು? ಅದನ್ನಾದರೂ ತಿಳಿದಿರುವೆಯಾ?
ಅಲ್ಲ ಮಂಥರೆ, ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ನನಗಾಗುವ ತೊಂದರೆಯಾದರೂ ಏನು?
ಕೈಕ, ತೊಂದರೆ ಏನೆಂದು ಕೇಳುವೆಯ? ರಾಮನು ರಾಜನಾದರೆ ಭರತನು ಅವನಿಗೆ ಸೇವಕನಾಗಬೇಕು, ನೀನು ಕೌಸಲ್ಯೆಯ ದಾಸಿಯಾಗಬೇಕು.
ಹೌದು ಮಂಥರೆ, ನಿನ್ನ ಮಾತು ನಿಜ. ಹಾಗಾದ್ರೆ ನೀನು ಹೇಳಿದಂತೆ ಮಾಡುವೇನು. ನಾನೀಗ ಏನು ಮಾಡಬೇಕೆಂದು ಹೇಳು ಮಂಥರೆ.
ಕೇಳಿಕೋ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನೀನು ಮಾಡಿದ ಸಾಹಸಕ್ಕೆ ಮೆಚ್ಚಿ ನಿನಗೆ ಎರಡು ವರಗಳನ್ನು ಕೊಟ್ಟಿರುವಿರೆಂದು ಹೇಳಿದ್ದೀಯಲ್ಲವೇ?
ಹೌದು.
ಹಾ, ಅದನ್ನು ಈಗ ನಡೆಸಿಕೊಡಬೇಕೆಂದು ಕೇಳಿಕೋ.
ಆದರೆ ಅದನ್ನು ಯಾವ ರೀತಿಯಾಗಿ ಏನೆಂದು ಕೇಳಿಕೊಳ್ಳಲಿ ಮಂಥರೆ?
ಕೈಕಾ, ಕೇಳಿಕೋ. ನಿನ್ನ ಮೊದಲನೆಯ ವರಕ್ಕೆ ರಾಮನಿಗೆ ನಿಶ್ಚಿತವಾಗಿರೋ ಪಟ್ಟಾಭಿಷೇಕವನ್ನು ನಿಲ್ಲಿಸಿ
ನಿಲ್ಲಿಸಿ
ನಿನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ಕೇಳಿಕೋ.
ಅಪಾಯದ ಸಮಯದಲ್ಲಿ ಒಳ್ಳೆಯ ಉಪಾಯವನ್ನು ಹೇಳಿದೆ. ಹಾಗೆ ಆಗಲಿ. ಮತ್ತೆ ಎರಡನೇ ವರ ಏನೆಂದು ಕೇಳಿಕೊಳ್ಳಲಿ?
ಇನ್ನು ನಿನ್ನ ಎರಡನೆಯ ವರಕ್ಕೆ ರಾಮನು ನಾರುಮಡಿಯನ್ನುಟ್ಟು ಜಟಾವಲ್ಕಲಧಾರಿಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೋ.
ಮಂಥರೆ, ಏನು ಮಾತನಾಡುತ್ತಿರುವೆ ನೀನು? ಈಗಾಗಲೇ ನಿಶ್ಚಿತವಾಗಿರುವ ರಾಮನ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ಆತನನ್ನು ವನವಾಸಕ್ಕೆ ಕಳುಹಿಸಿ ಎಂದು ನಾನು ಹೇಗೆ ಕೇಳಿಕೊಳ್ಳಲಿ? ಆಗದು ಮಂಥರೆ, ಆಗದು. ನಿನಗೇಕಿಂತಹ ದುರ್ಬುದ್ಧಿ ಹುಟ್ಟಿತು?
ಕೈಕ, ನನ್ನದು ದುರ್ಬುದ್ಧಿ ಅಲ್ಲ ಕೈಕ. ಚಿಕ್ಕಂದಿನಿಂದಲೂ ನಿನ್ನನ್ನು ಸಾಕಿದ ಅಭಿಮಾನದಿಂದ ಈ ರೀತಿ ಮಾತನಾಡಿದೆ. ಭರತನು ನೀನು ದಾಸರಾಗಿ ಕಷ್ಟಪಡುವುದನ್ನು ಈ ಆಳು ಕಣ್ಗಳಿಂದ ನೋಡಲಾರೆನು ಕೈಕ. ಈಗಲೇ ನನ್ನನ್ನು ನಿನ್ನ ತಂದೆಯ ಬಳಿಗೆ ಕಳುಹಿಸಿಕೊಡು ಕೈಕ, ಕಳುಹಿಸಿಕೊಡು. ಇರಲಾರೆನು ನಾನು ಇಲ್ಲಿ.
ಮಂಥರೆ, ಮಂಥರೆ, ರಾಮನ ಮೇಲಿನ ಅತಿಯಾದ ಪ್ರೀತಿಯಿಂದ ಈ ರೀತಿ ಮಾತನಾಡಬೇಕಾಯಿತು. ನನ್ನ ಹಿತೈಷಿಯಾದ ನೀನು ಎಲ್ಲಿಗೂ ಹೋಗುವುದು ಬೇಡ ಮಂಥರೆ. ನೀನು ಹೇಳಿದಂತೆ ಮಾಡುವೆನು. ಈಗ ನಾನು ಏನು ಮಾಡಬೇಕೆಂದು ಹೇಳು.
ಹಾ, ಕೇಳಿಕೋ. ಈಗ ನೀನು ನಿನ್ನ ಆಭರಣಗಳನ್ನೆಲ್ಲ ಬಿಚ್ಚಿ ನೆಲದ ಮೇಲೆ ಮಲಗಿರು. ನಿನ್ನ ಪತಿಯು ಬಂದು ನಿನ್ನನ್ನು ಪ್ರೀತಿಯಿಂದ ಸಂತೈಸುವ ಸಮಯದಲ್ಲಿ ನೀನು ಈ ವರಗಳನ್ನು ಕೇಳಿಕೋ. ಆದರೆ ಒಂದು ಮಾತು ಕೈಕ, ಶ್ರೀರಾಮನ ಆಣೆಯಾಗಿಯೂ ನಡೆಸಿಕೊಡುತ್ತೇನೆಂದು ನಿನ್ನ ಪತಿಯಿಂದ ವಚನ ತೆಗೆದುಕೊಂಡು ನಂತರ ಈ ವರಗಳನ್ನು ಕೇಳಿಕೋ.
ಏನದು? ಹಾಗೆ ಆಗಲಿ ಮಂಥರೆ. ನನ್ನ ಪ್ರಾಣೇಶ್ವರನು ಬರುವ ವೇಳೆ ಆಯ್ತು. ನೀನು ಈ ಮಾರ್ಗದಿಂದ ಹೊರಡು.
ಸರಿ, ಹೊರಡುತ್ತೇನೆ. ಕೈಕ, ಇದನ್ನು ನಾನು ಹೇಳಿಕೊಟ್ಟಿದ್ದೇನೆಂದು ಹೇಳಬಾರದು. ಭರತನ ಪಟ್ಟಾಭಿಷೇಕವಂತೂ ಆಗುವುದೋ ಬಿಡುವುದೋ ನನಗೆ ತಿಳಿಯದು. ರಾಮನ ಅಭಿಷೇಕವಂತೂ ನಿಂತಂತೆಯೇ.
ಹೌದು, ಮಂಥರೆಯ ಮಾತಿನಲ್ಲೂ ಸತ್ಯವಿದೆ. ಹಬ್ಬಬ್ಬಾ, ಎಂತಹ ಕಪಟ, ಎಂತಹ ವಂಚನೆ! ಬರಲಿ ಬರಲಿ, ಇಂದು ನನ್ನ ಪ್ರಾಣೇಶ್ವರನು ಬರಲಿ.